ನಿಮ್ಮ ಸ್ಕ್ರೀನ್ ಸ್ಪೇಸ್ ನೆಗೋಷಿಯೇಟ್ ಮಾಡ್ಕೋಬೋದು ವೈದಿ ಸರ್ ಜೊತೆ.
<laughs> ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ, ಎಂಟು ವರ್ಷ ನಂತರ ಆಮ್, ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಸಿನಿಮಾ ಮಾಡ್ತಿರೋದು. ಆ್ಯಂಡ್ ಭರ್ಜರಿ ಇಲ್ಲೇ ಮುಹೂರ್ತ ನಡೆದಿದ್ದು ಸಿನಿಮಾ. ಸೊ ಈ ಸಿನಿಮಾ ಕ್ರಿಮಿನಲ್ ಕೂಡ ಇಲ್ಲೇ ಮುಹೂರ್ತ ನಡೀತಿದೆ. ತುಂಬ ಖುಷಿ ಇದೆ. ಈ ಒಂದು ಆ, ಹೊಸ ತಂಡದ ಜೊತೆಗೆ ನಾನು ಅಸೋಸಿಯೇಟ್ ಆಗ್ತಿರೋದು. ಇಲ್ಲಿ ಧ್ರುವ ಜೊತೆ ಕೆಲಸ ಮಾಡಿದ್ದೀನಿ, ವೈದಿ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ಮುರಳಿ ಮಾಸ್ಟರ್ ಜೊತೆ ಕೆಲಸ ಮಾಡಿದ್ದೀನಿ, ಚಂದನ್ ಜೊತೆ ಕೆಲಸ ಮಾಡಿದ್ದೀನಿ. So for the first time ನನ್ನ ಮತ್ತು ಗೋಲ್ಡ್ ಮೈನ್ಸ್ ಕಂಪನಿ ಜೊತೆ ಅಸೋಸಿಯೇಷನ್ ಆಗ್ತಿರೋದು ಈ ಒಂದು ಸಿನಿಮಾಗೆ. ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಮೊದಲನೇ ಚಿತ್ರ ಇದು Criminal. And heartily welcoming you sir, I am welcoming you, heartily welcome to our industry. Full fledge ಆಗಿ ಅವರು ನಮ್ಮ ಸಿನಿಮಾ ಮೊದಲನೇ ಬಾರಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಹಾಗೆ ಆ್ಯಕ್ಚುಲಿ ತಾರಮ್ಮ ಜೊತೆಗೂ ನಾನು ಸಿನಿಮಾ ಮಾಡಿದ್ದೀನಿ. ಇದು ನನ್ನ ಮೂರನೇ ಚಿತ್ರ ಆ, ಅಮ್ಮ ಜೊತೆಗೆ ಸಿನಿಮಾ ಮಾಡ್ತಿರೋದು. ಆ್ಯಂಡ್ ರಾಜ್ಗುರು ಅವರು ನಮ್ಮ ಡೈರೆಕ್ಟರ್ ಸರ್. ಸಿನಿಮಾ ಕತೆ ಬ ನನಗೆ ಇನ್ಫ್ಯಾಕ್ಟ್ ಇದನ್ನು ಹೇಳ್ಮೇಲೆ ಹೇಳಲೇಬೇಕು, I should mention this. First ನನಗೆ ಕಾಲ್ ಬಂದಿದ್ದು ಧ್ರುವ ಇಂದ. ಏನು ಮಾಡ್ತಿದ್ಯಾ? ಓಕೆ, ಸಿನಿಮಾ ಮಾಡ್ತಿದ್ದೀನಿ ನಾನು, ಆ, ಹೆಂಗಿದೆ ಡೇಟ್ಸು ಅಂತ ಕೇಳಿದ್ದು. ಆ್ಯಸ್ ಎ ಡೇಟ್ಸ್ ಶೂಟಿಂಗ್ ಇದೆ, ಹಿಂಗಿದೆ, ಹಾಗಿದೆ, I I want you to be a part of my film, next ಮಾಡುವಂಥ ಸಿನಿಮಾ. ಯಾರು ಏನು ಯಾವ ಪ್ರೊಡಕ್ಷನ್ ಯಾವ ಡೈರೆಕ್ಟರ್ ಅಂತ ಕೇಳಿಲ್ಲ. I just said yes. ಯಾಕೆ ಅಂದರೆ ನಾನು ಕೇಳ್ಪಟ್ಟಿದ್ದೆ ನೆಕ್ಸ್ಟ್ ಕತೆ ಧ್ರುವ ಅವರು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಆ, ಒಂದು cult based and real love story subject ಮಾಡ್ತಿದ್ದಾರೆ ಅಂತ. ಸೊ ತುಂಬ ಎಕ್ಸ್ಪೆರಿಮೆಂಟಲ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದೆ. But Dhruva himself called me and when he approached me to be a part of his film, I was very happy and I without second thought I said yes, ಮಾಡ್ತೀನಿ ಅಂತ ಹೇಳಿದ ಕೂಡಲೇ ಅವರು ರಾಜ್ಗುರು ಅವ್ರನ್ನ ನಮ್ಮ ಮನೆಗೆ ಕಳಿಸಿ ನ ಸ್ಟೋರಿ ನರೇಷನ್ಗೆ ನನಗೆ ಹೇಳಿದರು. ಆ್ಯಂಡ್ ಡೈರೆಕ್ಟರ್ ಸರ್ ಯಾವಾಗ ಮನೆಗೆ ಬಂದು ಸ್ಟೋರಿ ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ, ಸತ್ಯವಾಗ್ಲೂ ಮ ಈ ಒಂದು ಮಾತು ಹೇಳ್ತೀನಿ, ಗೊತ್ತಿಲ್ಲ ಈ ಕತೆ ಸಿನಿಮಾ ಪರದೆ ಮೇಲೆ ನಿಮಗೆ ನಾನು ಹೇಳಿದ ಮಾತು ಸತ್ಯ ಅಂತ ಅನ್ಸುತ್ತೆ. ಫಸ್ಟ್ ಪ್ರಶ್ನೆ ಕೇಳಿದ್ದು, ಈ ಸಬ್ಜೆಕ್ಟ್ ಹೆಂಗೆ ಧ್ರುವ ಅವ್ರು ಒಪ್ಕೊಂಡ್ರು, ಈ ಪಾತ್ರ ಹೇಗೆ ಧ್ರುವ ಅವ್ರು ಒಪ್ಕೊಂಡ್ರು? ಇಮಿಡಿಯೇಟ್ಲಿ ನಾನು ಧ್ರುವಾಗೆ ಕಾಲ್ ಮಾಡಿ ಕೇಳಿದೆ, ಈ ಥರ ಸೀನ್ಸ್ ಎಲ್ಲ ಇದೆ, ನೀನು ಸತ್ಯವಾಗ್ಲೂ ಒಪ್ಕೊಂಡ್ಯಾ ಈ ಥರ ಸೀನ್ಸ್ನ ಮಾಡೋದಕ್ಕೆ, ಈ ಪಾತ್ರ ಮಾಡೋದಕ್ಕೆ ಅಂತ. For the first time I really felt ತುಂಬ ಎಕ್ಸ್ಪೆರಿಮೆಂಟಲ್ ರೋಲ್ನ ಧ್ರುವ ಟ್ರೈ ಮಾಡ್ತಿರೋದು. ಭಾಷೆ ಆಗಿರ್ಬೋದು, ಆಮೇಲೆ ಪಾತ್ರ ಆಗಿರ್ಬೋದು, ಪಾತ್ರದಲ್ಲಿ ಇರೋವಂಥ ಒಂದು ಆ ಒಂದು ಧೈರ್ಯ, ಆಮೇಲೆ ಆ ಒಂದು ಗತ್ತು, ಆಮೇಲೆ ಆ ಪಾತ್ರಕ್ಕೆ ಬೇಕಾದಂಥ ಒಂದಷ್ಟು ಅಭಿನಯ ಏನಿದೆ ಅಲ್ವಾ, ಈ ಸಿನಿಮಾ ನನ್ನ ನನ್ನ ಅಂದರೆ ಒಬ್ಬ ಫ್ರೆಂಡ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಅವನ ಏಳನೇ ಚಿತ್ರ.
This seventh film Criminal is going to be the best film in his career ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು <laughs> ಕತೆ ಕೇಳಿದ್ಮೇಲೆ ಇದೇ ಅನ್ಸಿದ್ದು ನನಗೆ. ಅದೇನೋ ಗೊತ್ತಿಲ್ಲ, ಎಲ್ಲ ಪಾತ್ರ ಎಲ್ಲ ಸಿನಿಮಾ ನಾವು ನೋಡಿದ್ದೀವಿ, ಬಟ್ ಈ ಪಾತ್ರ is very special. ನನಗೆ ಗೊತ್ತಿಲ್ಲ, ಅವನ ಇಡೀ ಕರಿಯರಲ್ಲಿ ನನಗೆ ಇದು ತುಂಬ ಸ್ಪೆಷಲ್ ಅಂತ ಅನ್ಸಿರುವಂಥ ಪಾತ್ರ ಶಿವ.